ನಮಸ್ಕಾರ ಸ್ನೇಹಿತರೆ, welcome to my new channel. ಅಕ್ಕಿ ಸರಿ ಮಾಡೋದು ಹೇಗೆ ಅಂತ ಈ ವಿಡಿಯೋ ಮುಖಾಂತರ ತೋರಿಸ್ತಿದ್ದೀನಿ. 6 ತಿಂಗಳ ಮಕ್ಕಳಿಂದ 3 ವರ್ಷದ ಮಕ್ಕಳವರೆಗೂ ಈ ಅಕ್ಕಿ ಸರಿ ಕೊಡ್ಬೋದು. ಇದು ಕೆಲ್ಸಕ್ಕೆ ಹೋಗೋ ತಾಯಂದ್ರಿಗೆ ತುಂಬ ಉಪಯೋಗ ಆಗುತ್ತೆ ಈ ವಿಡಿಯೋ. ಯಾಕೆ ಅಂದರೆ ಅವ್ರಿಗೆ ಟೈಮ್ ಇರೋದಿಲ್ಲ ಇದೆಲ್ಲ ಮಾಡ್ಕೊಳ್ಳೋದಕ್ಕೆ. ರಾಗಿ ಸರಿ ಆಗಿರ್ಬೋದು, ಅಕ್ಕಿ ಸರಿ ಆಗಿರ್ಬೋದು, ಮಾಡೋದಕ್ಕಾಗೋದಿಲ್ಲ. ಆ ಥರ ಏನಾದ್ರು ಇದ್ದವರು ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಮಾಡಿದ್ರೆ ನಾವು ನಿಮ್ಮ ಅಡ್ರೆಸ್ಸಿಗೆ ತಲುಪಿಸ್ತೀವಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಳಕೆ ಮಾಡಿರುವಂಥ ಪದಾರ್ಥಗಳು ಏನೇನು ಅಂತ ಮೆನ್ಷನ್ ಮಾಡಿದ್ದೀನಿ. ಜೊತೆಗೆ ತುಂಬ ಹೈಜೀನಾಗಿ ಮನೆಯಲ್ಲೇ ನಾವು ತಯಾರಿಸಿರೋದ್ರಿಂದ ಯಾವುದೇ ರೀತಿಯಾದ ಭಯ ಪಡದೆ ಯಾರು ಬೇಕಾದ್ರೂ ಆರ್ಡ್ರ್ ಮಾಡಿ ತೊಗೊಬೋದು, ಮಕ್ಳಿಗೆ ಕೊಡ್ಬೋದು. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ತುಂಬ ಹೆಲ್ದಿಯಾಗೂ ಇರ್ತಾರೆ, ವೆಯ್ಟ್ ಗೇನ್ ಹಾಕ್ತಾರೆ. ಅದಷ್ಟೇ ಅಲ್ಲ ಅಂತ ಜಾಕಾಯಿ, ಹಿಪ್ಪಳಿ ಇದೆಲ್ಲ ಹಾಕಿರೋದ್ರಿಂದ ಮಕ್ಕಳಲ್ಲಿ ತುಂಬ ಚೆನ್ನಾಗಿ ಡೈಜೆಷನ್ ಆಗತ್ತೆ. ಅಷ್ಟೇ ಅಲ್ಲದೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಜೊತೆಗೆ ಬೋನ್ಸ್ ಕೂಡ ಸ್ಟ್ರಾಂಗ್ ಆಗತ್ತೆ. ಸ್ಟೇ ಟ್ಯೂನ್ಡ್, ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಬಾಯ್.